ನಮಸ್ಕಾರ ರೀ ಗುರುಗಳ, ಹೆಂಗದ್ರಿ? ಆರಾಮದ್ರ ತಿಳ್ಕೊಂಡಿನಿ. ಮತ್ತೇನೆಲ್ಲ ಸಮಾಚಾರ? ಸಮಾಚಾರ ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ಆಫೀಸ್ದಾಗ ಒಂದು ರೆಕಾರ್ಡಿಂಗ್ ಸ್ಟುಡಿಯೋದ ಒಂದು ಸ್ವಲ್ಪ ಕೆಲಸ ಐತಿ, ಅದನ್ನು ಮಾಡೋದೈತಿ. ಏನು ಮಾಡಕತ್ತೀನಿ ಏನಂತ ತೋರಿಸ್ತಾನೆ ಅಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ ಗುರುಗಳ, ಈಗ ಸದ್ಯ ಹಿಂಗಾಗೈತಿ. ಏನಪ್ಪ ಅಂತಂದ್ರೆ ಇಲ್ಲಿ ಸಾಂಗ್ recording ಮಾಡೋಕೆ ಒಂದು ಗ್ಲಾಸ ಹಾಕಾಕತ್ತೀನಿ. ಸೊ ಅದ್ರ ಸಂಬಂಧ ಇಟ್ಟೆಲ್ಲ ಕೆಲಸ ನಡೆದೈತಿ. ಈಗ ಸಾಮಾನು ತರಕ್ಕೆ ಹೋಗ್ಯಾರೀಗ, ತಂದು ಅದನ್ನು ಗ್ಲಾಸ್ ಫಿಟ್ ಮಾಡ್ತಾರೆ. ಆಮೇಲೆ ನಾವು ಇಲ್ಲಿ ಒಳಗೆ ಫುಲ್ ಎಲ್ಲ ಸಾಂಗ್ ರೆಕಾರ್ಡಿಂಗ್ದೆಲ್ಲ ಸೆಟಪ್ ಐತಿ. ಇಲ್ಲೆಲ್ಲ ರೆಕಾರ್ಡಿಂಗ್ ಸೆಟಪ್ ಆಕೈತಿ. ಇಲ್ಲಿ ಇಲ್ಲಿ ನಿಂತ ಸಾಂಗ್ ಹಾಡೋದು, ಅಲ್ಲಿ ಎಡಿಟಿಂಗ ಮಿಕ್ಸಿಂಗ್ ಎಲ್ಲ ಮಾಡ್ಬೋದು, ಟೇಕ್ ತೊಗೊಳಕ್ಕದು ಆಕೈತಿ. ಈಗ ಸದ್ಯ ಎಲ್ಲ ಮುಚ್ಚೈತಿ, ಅಲ್ಲಿ ಧೂಳೆಲ್ಲ ಭಾಳ ಬರತ್ತೆ ಅಂತೇಳಿ ಮುಚ್ಚಿಬಿಟ್ಟೈತಿ. ಇಲ್ಲೆಲ್ಲ ಇನ್ನು ಅಕಾಸ್ಟಿಕ್ ಫೋಮ್ ಎಲ್ಲ ಹಾಕಿ ಫುಲ್ ಸೌಂಡ್ ಪ್ರೂಫ್ ಎಲ್ಲ ಮಾಡಬೇಕು, ಅಂದ್ರೆ ರೆಕಾರ್ಡಿಂಗ ಮಸ್ತ್ ಆಕೈತಿ. ಸೊ ಏನು ಮಾಡೋದೈತಿ, ಗ್ಲಾಸ್ ಹಾಕ್ತಾರೋ, ಆಮೇಲೆ ಉಳ್ಕಿದ್ದೆಲ್ಲ ಕೆಲಸ ಮಾಡ್ಕೊಳ್ಳೋದೈತಿ. ಸೊ ನೀವು ಯಾರ ಸಾಂಗ್ ಹಿಂಗೆ ಹಾಡೋರಿದ್ರಿ, ಹಾಡೋದ್ರಾಗ ಸಾಂಗ್ recording ಅದು ಮಾಡಿಸೋದಿತ್ತು ಮಾಡೋದಿತ್ತು ಅಂದ್ರೆ ಬರ್ರಿ ನಮ್ಮ ಸ್ಟುಡಿಯೋದಾಗ ಸಾಂಗ್ ಎಲ್ಲ ಹಾಡಿ ಹೋಗ್ರಿ ಅಂತ ಹೇಳ್ಕೊಂತ ಏನೇನು ಮತ್ತೇನು ಮಾಡ್ತಾರೆ ನೋಡೋಂತ ಬರ್ರಿ. ಫೈನಲಿ ಒಟ್ಟ ನಮ್ಮದು ರೆಕಾರ್ಡಿಂಗ್ ಗ್ಲಾಸ್ ರೆಡಿ ಆಗೈತಿ. ಫೈನಲ್ ತೋರಿಸ್ತಾನಂತ ನೋಡ್ರಿ. ಟ್ಯಾನ್ ಅಲ್ಲಿ ನೋಡ್ರಿ, ಟ್ಯಾನ್ ಬಂತ ರೆಡಿ. ಇದು ನೋಡ್ರಿ, ಇಲ್ಲಿ ಕೆಳಗೆ ಚೇರ್ ಇಟ್ಟ ಇಲ್ಲಿ ಕುಂತ ಇಲ್ಲಿ ರೆಕಾರ್ಡ್ ಮಾಡಬೇಕು. ಅರ್ಧ ಎಲ್ಲ ಕ್ಲೀನ್ ಮಾಡೋದು ಮುಗ್ದಿತ್ತು. ಆಮೇಲೆ ನೆನಪಾತು, ಇವು ವಿಡಿಯೋ ಮಾಡತ್ತಿದ್ನಿ ಅರ್ಧಕ್ಕೆ ಮುಗೀತಂತೇಳಿ. ಈಗ ನೆನಪಾತು, ಅದಕ್ಕೆ ಮತ್ತೆ ಈ ವಿಡಿಯೋ ಮಾಡತ್ತನಂತೆ. ಸೊ ಈಗ ಫುಲ್ ಕೆಟ್ಟೆಲ್ಲ ಧೂಳಾಗೈತಿ ನೋಡ್ರಿ, ಇಲ್ಲಿ ಕಸರ ಪಸರ ತುಂಬೈತಿ. ಈಗ ಅರ್ಧ ಎಲ್ಲ ಹೊರಗೆ ಹಾಕೀನಿ, ಇನ್ನು ಉಳ್ದಿದ್ದೆಲ್ಲ ಫುಲ್ಲ ಕಸ ಗಿಸ ಹೊಡೆದ ಫುಲ್ ಕ್ಲೀನ್ ಮಾಡಬೇಕು. ಒಳಗಿನ ಸೈಡ್ ಹಿಂಗೈತಿ. ಮತ್ತು ಫುಲ್ ರೆಡಿ ಆದ್ಮೇಲೆ ಒಂದು ವಿಡಿಯೋ ಮಾಡಿ ತೋರಿಸ್ತಾನಂತ ಸ್ಟುಡಿಯೋದ. ಈಗ ಸದ್ಯ ಫುಲ್ ಎಲ್ಲ ಕ್ಲೀನ್ ಮಾಡಬೇಕು, ಕೆಟ್ಟ ಧೂಳ ಧೂಟಿ ಹಿಡ್ದೈತಿ, ಅದನ್ನೆಲ್ಲ ಕ್ಲೀನ್ ಮಾಡ್ತಾನಂತ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣಂತ. ಅಲ್ಲಿ ತನಕ ನಮಸ್ಕಾರ ರೀ.